ಎಳ್ಳಮವಾಸೆ ಇದು ಭೂತಾಯಿಗೆ ಆರಾಧಿಸುವ ರೈತರ ಹಬ್ಬ. ಭೂತಾಯಿಗೆ ಚರಕ ಚೆಲ್ಲುವ ಮೂಲಕ ಭೂತಾಯಿಯನ್ನ ಪೂಜಿಸುವ ಹಬ್ಬ. ಎಳ್ಳಮವಾಸೆ ಹಬ್ಬಕ್ಕೆ ಸಂಭ್ರಮ ಸಡಗರ ಮನೆ ಮಾಡಿರುತ್ತೆ. ಬಗೆ ಬಗೆಯ ಅಡುಗೆಗಳನ್ನ ಮಾಡಿಕೊಂಡು ಭೂತಾಯಿಗೆ ಪೂಜೆ ಮಾಡ್ತಾರೆ. ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ರೈತರು ಎತ್ತುಗಳನ್ನು ತೊಳೆದು ಮೈತುಂಬ ಬಣ್ಣದಿಂದ ಸಿಂಗಾರಗೊಳಿಸ್ತಾರೆ. ಇನ್ನು ಕೊಂಬುಗಳಿಗೆ ಬಣ್ಣ ಬಣ್ಣದ ರಿಬ್ಬನ್ ಕಟ್ಟಿ ಕಾಲುಗಳಿಗೆ ಗೆಜ್ಜೆಗಳನ್ನು ಕಟ್ಟಿರ್ತಾರೆ. ಎತ್ತಿನ ಮೈತುಂಬ ಚಿತ್ತಾರದ ಹಬ್ಬ ಹಾಗೂ ಎತ್ತಿನ ಬಂಡಿಗೆ ಬಣ್ಣ ಬಣ್ಣದ ಸಿಂಗಾರ ಮಾಡ್ತಾರೆ. ಮನೆಯಲ್ಲಿ ಭೂಪೂಜೆಗೆ ಹಲವಾರು ರೀತಿಯಲ್ಲಿ ಅಡುಗೆಗಳನ್ನು ಮಾಡಿರ್ತಾರೆ. ಜೋಳದ ರೊಟ್ಟಿ, ಎಳ್ಳು ರೊಟ್ಟಿ, ಎಳ್ಳು ಹೋಳಿಗೆ, ಶೇಂಗದ ಹೋಳಿಗೆ, ಚಪಾತಿ, ಪಲ್ಯ, ಚಟ್ನಿ ಹಾಗೂ ತಿಂಡಿ ತಿನಿಸುಗಳನ್ನು ತಯಾರಿಸ್ತಾರೆ. ಹೊಲಕ್ಕೆ ಹೋಗುವ ಹೆಣ್ಮಕ್ಳು ತಲೆಯ ಮೇಲೆ ಬುಟ್ಟಿಯನ್ನ ಹೊತ್ಕೊಂಡು ಊರಿಂದ ಬಂದ ಬಂಧುಗಳನ್ನ ಕರೆದುಕೊಂಡು ಬಂಡಿ ಮೂಲಕವೇ ನಡೆದುಕೊಂಡು ಅಥವಾ ಗಾಡಿಗಳ ಮೂಲಕವೇ ತಮ್ಮ ತಮ್ಮ ಹೊಲಕ್ಕೆ ಹೋಗ್ತಾರೆ. ಹೊಲದಲ್ಲಿ 5 ಸಣ್ಣ ಕಲ್ಲುಗಳನ್ನು ಹುಡ್ಕೊಂಡು ಬನ್ನಿ ಗಿಡದ ಕೆಳಗೆ ಇಟ್ಟು ಭೂಮಿ ತಾಯಿಗೆ ಪೂಜೆಯನ್ನು ಸಲ್ಲಿಸ್ತಾರೆ. ಅದರಂತೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದಲ್ಲಿ ಕೂಡ ಎಳ್ಳಮಾವಾಸ್ಯೆ ನಿಮಿತ್ತ ಶ್ರೀ ಮರುಳುಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವ ಹಾಗೂ ನಂದಿಕೋಲ್ ಮೆರವಣಿಗೆ, ವಾದ್ಯವೃಂದ ಸಂಗೀತ ನೃತ್ಯದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗ್ರಾಮದ ಹೊರವಲಯದಲ್ಲಿರುವ ಕಡೆಗುಡಿ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ಪೂಜೆ ಸಲ್ಲಿಸಿ ನಂತರ ತಡವಲಗ ಗ್ರಾಮದ ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ವಾಸ್ತವ್ಯ ಹೂಡಿ ತದನಂತರ ರಾತ್ರಿ ಗೀಗಿ ಪದಗಳನ್ನು ಹಾಡ್ತಾ ಜಾಗರಣೆ ಮಾಡ್ತಾರೆ. ನಂತರ ಬೆಳಗ್ಗೆ 7 ಗಂಟೆಗೆ ಶ್ರೀ ಮರುಳುಸಿದ್ದೇಶ್ವರ ಪಲ್ಲಕ್ಕಿ ಮೂಲ ದೇವಾಲಯ ತಲುಪುತ್ತೆ. Sachin Indi, NKS TV4, Vijayapura.